Hi friends, welcome to Pallavi Fashion. ಇನ್ನೂ ಯಾರೆಲ್ಲ ನನ್ನ ಪೇಜ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡ್ತಾಯಿರಿ ಅಂತ ಕೇಳ್ತಾ, ಇವತ್ತಿನ ವಿಡಿಯೋದಲ್ಲಿ ನಾನು ಪ್ರೆಸೆಂಟ್ ಮಾಡ್ತಾ ಇರೋದು ಬಂದು ನಿಮಗೆ ಪ್ಯೂರ್ಲಿ ಪಂಚಲೋಹದಲ್ಲಿ ಮಾಡಿಸಿರೋ ಅಂತಹ ಕಂಪ್ಲೀಟ್ 5 ಮೆಟಲ್ಸಲ್ಲಿ ಹಾಕಿ ಮಾಡಿಸಿರೋ ಅಂತಹ ನಿಮಗೆ ಫಿಂಗರ್ ರಿಂಗ್ಸ್ಗಳನ್ನ ಅಪ್ಡೇಟ್ ಮಾಡ್ತಾ ಹೋಗ್ತೀನಿ. ಸೊ ಮೆನ್ಸು ಮತ್ತು ವುಮೆನ್ಸ್ ಎರಡನ್ನೂ ಅಪ್ಡೇಟ್ ಮಾಡಿರ್ತೀನಿ. ಮೆನ್ಸಲ್ಲಿ ಯಾರಿಗಾರು ಬೇಕು ಅಂದರೆ ಶಾಪಿಗೆ ವಿಸಿಟ್ ಮಾಡೋದ್ರ ಬೈ ಮಾಡಬೇಕು. ಯಾಕಂತ ಹೇಳಿದ್ರೆ ಸೈಜ್ ಎಲ್ಲ ನಿಮಗೆ ವೇರಿ ಇರುತ್ತೆ, ಹಾಗಾಗಿ ನಮಗೊಂದು ಐಡೆಂಟಿಫಿಕೇಷನ್ ಸಿಗೋದಿಲ್ಲ. ಹಾಗಾಗಿ ಮತ್ತು ಇದೆಲ್ಲ ನಿಮಗೆ ಪ್ರೀಮಿಯಂ ಕ್ವಾಲಿಟಿ ಸ್ಟೋನ್ಸ್ಗಳಿರುತ್ತೆ. ಇದೆಲ್ಲ ನಿಮಗೆ ನೋಡ್ತಾ ಇರ್ಬೋದು, ಸ್ಟೋನ್ಸ್ ವೈಸ್ ಅಂತೂ ಪ್ರೀಮಿಯಂ ಇರುತ್ತೆ. ಸೊ ಈ ಥರದ ಫಿಂಗರ್ ರಿಂಗ್ಸ್ಗಳಲ್ಲಿ ಯಾರಿಗಾರು ಬೇಕು ಅಂತ ಅಂದರೆ ಲೇಡೀಸು ಮತ್ತು ಮೆನ್ಸ್ ಇಬ್ಬರದು ಅಪ್ಡೇಟ್ ಮಾಡಿರ್ತೀನಿ. ಬೇಕಂದರೆ ಬೇಗ ಬೇಗ ಸ್ಕ್ರೀನ್ಶಾಟ್ ಹೊಡೆದು ಆರ್ಡರ್ ಪ್ಲೇಸ್ ಮಾಡ್ಕೊಳ್ಳಿ. ಇಲ್ಲ ಅಂತ ಹೇಳಿದ್ರೆ ಶಾಪಿಗೆ ವಿಸಿಟ್ ಮಾಡಿ. ನಮ್ಮ ಶಾಪು ಲೊಕೇಟ್ ಆಗಿರೋದು ಬಂದು ಕೆಂಗೇರಿ ಉಪನಗರ, Jnana Bharati first block, near Medsol hospital or Bangalore hospital ಬರುತ್ತೆ. ನಮ್ಮ ಶಾಪ್ ಟೈಮಿಂಗ್ಸ್ ಬಂದು ನಿಮಗೆ ಶಾಪಿಗೆ ವಿಸಿಟ್ ಮಾಡೋರೆ 10ರಿಂದ 2 ಗಂಟೆ ಇರುತ್ತೆ, ಮತ್ತು ನಿಮಗೆ 4ರಿಂದ 9 ಗಂಟೆ ತನಕ ಇರುತ್ತೆ. ಯಾರಿಗಾರ ಶಾಪಿಗೆ ವಿಸಿಟ್ ಮಾಡಿದ್ರೆ ಶಾಪ್ ಟೈಮಿಂಗ್ಸ್ ಕೂಡ ಹೇಳಿರ್ತೀನಿ. ಇಲ್ಲ ಅಂತಂದರೆ ಕಾಲ್ ಮಾಡಿಕೊಂಡು ಬನ್ನಿ, ಯಾಕಂತಂದರೆ ಸಮ್ಟೈಮ್ಸ್ 2ರಿಂದ 4 ಕ್ಲೋಸ್ ಇರುತ್ತೆ. ಹಾಗಾಗಿ ನಾನು ವೀಡಿಯೋಸಲ್ಲಿ ನಿಮಗೆ ಅಪ್ಡೇಟ್ ಮಾಡಿರ್ತೀನಿ ಡಿಸೈನ್ಸ್ಗಳೆಲ್ಲ ಯಾವ್ಯಾವ ರೀತಿ ಅಂತ, ಅಲ್ಲಿ ನೋಡಿಕೊಂಡು ನೀವು ಬುಕ್ ಮಾಡ್ಕೊಳ್ಳಿ. ಬನ್ನಿ ನೋಡೋಣ ಯಾವ ರೀತಿ ಇರುತ್ತೆ ಡಿಸೈನ್ಸ್ಗಳು.
Take me back to Cali.
S, ಇದು ಬಂದು ನಿಮಗೆ ಪ್ರೀಮಿಯಂ ಕ್ವಾಲಿಟಿಲಿ ತುಂಬ ಅಂದರೆ ತುಂಬ ಚೆನ್ನಾಗಿದೆ. ಒಂದು ಟ್ರೆಡಿಷನಲ್ ಔಟ್ಲುಕ್ಗೆ ಬರುವಂಥ ಒಂದು ಪ್ರೀಮಿಯಂ ಕ್ವಾಲಿಟಿ ರಿಂಗ್ ಅಂತಲೇ ಹೇಳ್ಬೋದು. ಅದರಲ್ಲೇ ನಿಮಗೆ ಇದು ಬಂದು ನಿಮಗೆ ಸಣ್ಣ ಸೈಜಸ್ಸಲ್ಲಿ, ಅಂದರೆ ಅದಕ್ಕಿಂತ ಒಂದು ಸೈಜಸ್ ಒಂದು ಪ್ಯಾಟರ್ನ್ ಸ್ವಲ್ಪ ಕಮ್ಮಿ ಇದೆ. ಈ ಥರದ ರಿಂಗ್ಸಲ್ಲಿ ಕೂಡ ನಿಮಗೆ ಕಲರ್ಸ್ ಕೂಡ ಆಪ್ಷನಲ್ಲಿ ಇದೆ. ನಿಮಗೆ ಇದು 4-3 ಕಲರ್ಸಲ್ಲಿ ಇರುವಂಥ ಒಂದು ಫಿಂಗರ್ ರಿಂಗ್ಸ್. ಇದು ನಿಮಗೆ ಒಕೇಶನಲ್ ವೇರ್ಗೆ ಎಷ್ಟು ವರ್ಷ ಇಟ್ಟರು ನಿಮಗೆ ತುಂಬ ಅಂದರೆ ತುಂಬ ಚೆನ್ನಾಗಿರುತ್ತೆ. ಅಷ್ಟು ಚೆನ್ನಾಗಿರೋ ಒಂದು ಪ್ರೀಮಿಯಂ ಕ್ವಾಲಿಟಿಲಿ ಮಾಡಿಸಿದಂಥ ಸ್ಟ್ರೆಂತ್ ಚೆನ್ನಾಗಿರೋ ಅಂಥದ್ದು. ಎಸ್, ಇದು ಬಂದು ನಿಮಗೆ ಸ್ಟೋನ್ ಫಿಂಗರ್ ರಿಂಗ್ಸ್ಗಳಾಗಿರುತ್ತೆ. ಇದರಲ್ಲಿ ನಿಮಗೆ 5 ಸ್ಟೋನಲ್ಲಿ ಬಂದಿರೋ ಅಂತಹ ಸ್ಟೋನ್ ರಿಂಗ್ಸ್ ಅಂತಲೇ ಹೇಳ್ಬೋದು. ಎಲ್ಲವೂ ಕೂಡ ಒಂಥರ ಡಿಫ್ರೆಂಟಾಗಿ ಗೋಲ್ಡ್ ಲುಕ್ ಬರೋ ಅಂಥದ್ದೇ. ಇದು ನೀವು ಆಗಲೇ ನೋಡಿದ್ರಾಗೆ ಅದರಲ್ಲಿ ಇನ್ನೂ ಒಂದು ಪಟ್ಟು ಚಿಕ್ಕದಾಗಿ ಬರೋ ಅಂಥದ್ದು. ಇದರಲ್ಲೂ ಕೂಡ ನಿಮಗೆ 3 ಕಲರ್ಸಲ್ಲಿ ಆಪ್ಷನಲ್ಲಿ ಇರೋ ಅಂಥ ಒಂದು ಕಲರ್ ಕಾಂಬಿನೇಷನ್ಸಲ್ಲಿ ಇದೆಲ್ಲ ಟ್ರೆಡಿಷನಲ್ ಲುಕ್ ಇತ್ತು. ಆಗೆಲ್ಲ ಅಮ್ಮದಿರೋ ಅಜ್ಜಿದಿರೆಲ್ಲ ಹಾಕೊಳ್ಳೋ ಅಂಥ ಒಂದು ಫಿಂಗರ್ ರಿಂಗ್ಸು ಈಗ ಮತ್ತೆ ಟ್ರೆಂಡ್ ಆಗಿದೆ ಅಂತಲೇ ಹೇಳ್ಬೋದು. ತುಂಬ ಅಂದರೆ ತುಂಬ ಚೆನ್ನಾಗಿ ರೆಸ್ಪಾನ್ಸ್ ಮಾಡ್ತಾರೆ. ಈ ಒಂದು ರಿಂಗ್ ಅಂತೂ ಎಷ್ಟು ತಂದರೂ ಬೇಗ ಖಾಲಿ ಆಗೋಂಥ ಒಂದು ತುಂಬ ಒಳ್ಳೆ ಡಿಸೈನ್ ಅಂತಲೇ ಹೇಳ್ಬೋದು. ಎಸ್, ಇದು ನೋಡ್ತಿದ್ದೀರಲ್ಲ, ಆಲ್ಮೋಸ್ಟ್ ಇದು ಗೋಲ್ಡ್ ರಿಪ್ಲಿಕಾ ಅಂತಲೇ ಹೇಳ್ಬೋದು. ಗೋಲ್ಡಲ್ಲೆಲ್ಲ ಏನು ನೋಡ್ತೀವೋ ಅದೇ ಸೇಮ್ ಡಿಸೈನ್ನ ಕಾಪಿ ಮಾಡಿರೋ ಅಂಥ ಒಂದು ಡಿಸೈನ್ ಅಂತಲೇ ಹೇಳ್ಬೋದು. ಇದು ಬಂದು ನಿಮಗೆ ಸ್ಟೋನ್ ಫಿಂಗರ್ ರಿಂಗ್ಸ್ ಆಗಿರುತ್ತೆ. ಇದು ನಿಮಗೆ ಮೆನ್ಸು ವುಮೆನ್ಸ್ ಇಬ್ಬರು ಕೂಡ ವೇರ್ ಮಾಡ್ಬೋದು. ಸೊ ಆ ಥರದ ಒಂದು ಫಿಂಗರ್ ರಿಂಗ್ಸ್ಗಳನ್ನ ನೀವು ವೇರ್ ಮಾಡಬೇಕು ಅಂದ್ರೆ ತುಂಬ ಚೆನ್ನಾಗಿರುತ್ತೆ. ಇದು ಪರ್ಲ್ ಫಿಂಗರ್ ರಿಂಗ್ಸ್ ಅಂದರೆ ಗೊತ್ತೇ ಇರುತ್ತೆ, ಆಲ್ಮೋಸ್ಟ್ ಎಲ್ಲರಿಗೂ ಸೆಟ್ ಆಗುತ್ತೆ ಇದು. ಮತ್ತು ಲುಕಿಂಗ್ ವೈಸು ವೆರಿ ಪ್ರಿಟಿ ಅಂತಲೇ ಹೇಳ್ಬೋದು, ಅಷ್ಟು ಲುಕ್ ಇರುತ್ತೆ. ಇದರಲ್ಲಿ ನಿಮಗೆ ಡಿಫ್ರೆಂಟಾಗಿ ಪುಟಾಣಿಯಾಗಿ ಎಲಿಗೆಂಟ್ ಆಗಿದೆ.
ಇದು ಒಂದು ಅಫಿಷಿಯಲ್ ಆಗಿ ವೇರ್ ಮಾಡೋಕ್ಕೆ ಒಂದು ಬ್ಯೂಟಿಫುಲ್ ರಿಂಗ್ ಅಂತಲೇ ಹೇಳ್ಬೋದು. ಈ ಒಂದು ರಿಂಗ್ ಕಾಂಬಿನೇಷನಲ್ಲಿ ನಿಮಗೆ ಸ್ಮಾಲ್ ಸ್ಟೋನ್ಸ್ ಇರೋದ್ರಿಂದ ನಿಮಗೆ ಲುಕ್ ವೈಸ್ ತುಂಬ ಚೆನ್ನಾಗಿ ಬರೋ ಅಂಥದ್ದು. ಇದರಲ್ಲಿ ಅಂತೂ ನಿಮಗೆ ಪ್ರೀಮಿಯಂ ಕ್ವಾಲಿಟಿ ಸ್ಟೋನ್ ಆಗುತ್ತೆ. ಯಾಕಂತಂದರೆ ಅಷ್ಟು ಗೋಲ್ಡ್ ಲುಕ್ ಕೊಡೋ ಅಂಥ ಒಂದು ಪ್ರೀಮಿಯಂ ಕ್ವಾಲಿಟಿ ನಿಮಗೆ ಫಿಂಗರ್ ರಿಂಗ್ಸ್ ಆಗಿರುತ್ತೆ. ಇದನ್ನು ಸ್ಟೋನ್ಸ್ ಎಲ್ಲ ಏನು ನೋಡ್ತಿದ್ದೀರಾ, ತುಂಬ ಅಂದರೆ ತುಂಬ ಚೆನ್ನಾಗಿರುತ್ತೆ. ಆ ಥರದ್ದೊಂದು ಫಿಂಗರ್ ರಿಂಗ್ಸ್ ಆಗಿರೋಂಥದ್ದು. ನೆಕ್ಸ್ಟ್ ಇದು ಬಂದು ನಿಮಗೆ ಕೋರಲ್ಲು, ಅಂದರೆ ಹವಳದಲ್ಲಿ ತುಂಬ ಚೆನ್ನಾಗಿದೆ. ಡಿಸೈನ್ಸ್ ಅಂತೂ ಅಷ್ಟು ಗೋಲ್ಡ್ ಲುಕ್ಕೇ ಕೊಡ್ತಾ ಇದೆ. ಅದಂತೂ ನಮಗೆ ಲೈವಾಗಿ ನೋಡೋವಂಥ ಫಿಂಗರ್ ರಿಂಗ್ಸ್ಗಳಂತೂ ಒಂದಕ್ಕೊಂದು ಚೆನ್ನಾಗಿದೆ, ಅಷ್ಟು ಚೆನ್ನಾಗಿರೋಂಥದ್ದು. ಈ ಒಂದು ಫಿಂಗರ್ಸ್ ರಿಂಗು ಕೂಡ ನಿಮಗೆ ಓವೆಲ್ ಶೇಪಲ್ಲಿ ಇರೋದ್ರಿಂದ ಇದು ನಿಮಗೆ ತುಂಬ ಚೆನ್ನಾಗಿ ಒಳ್ಳೆ ಫ್ಯಾನ್ಸಿ ಲುಕ್ಕಲ್ಲಿ ಸಿಂಪಲ್ಲಾಗಿ ವೇರ್ ಮಾಡೋಕ್ಕೆ ಯಾರು ಲೈಕ್ ಮಾಡೋರಿದ್ರೆ ಈ ಥರದ ಫಿಂಗರ್ ರಿಂಗ್ಸ್ಗಳನ್ನ ನೀವು ಟ್ರೈ ಮಾಡ್ಬೋದು. ಇದು ಬಂದು ನಿಮಗೆ ಲೀಫ್ ಡಿಸೈನಲ್ಲಿ ಒಂಥರ ಡಿಫ್ರೆಂಟ್ ಪ್ಯಾಟರ್ನ್ ಅಂತಲೇ ಹೇಳ್ಬೋದು. ಮಿಡಲಲ್ಲಿ ನಿಮಗೆ ರೂಬಿ ಇರೋದ್ರಿಂದ ಕೂಡ ಲುಕ್ ವೈಸ್ ತುಂಬ ಚೆನ್ನಾಗಿರುತ್ತೆ. ರೂಬಿ ಗ್ರೀನು, ಸಮ್ ಸ್ಟೋನ್ಸು ಗ್ರೀನ್ ಇರುತ್ತೆ. ಇದು ಬಂದು ನಿಮಗೆ ರೌಂಡ್ ಶೇಪಲ್ಲಿ ಈ ಥರದ ಮ್ಯಾಚಿಂಗ್ ನೀವು ಸ್ಟಡ್ಗಳು ಹಾಕಿ ಅಥವಾ ಸರಗಳೆಲ್ಲ ಹಾಕಿ ವೇರ್ ಮಾಡಿದಾಗ ತುಂಬ ಚೆನ್ನಾಗಿರೋಂಥದ್ದು. ಇದೆಲ್ಲ ಆಲ್ಮೋಸ್ಟ್ ಗೋಲ್ಡ್ ಡಿಸೈನ್ ಏನಿರುತ್ತೆ ಅದನ್ನೇ ಕಾಪಿ ಮಾಡಿ ನಾವು ಮಾಡಿಸೋ ಅಂಥ ಫಿಂಗರ್ ರಿಂಗ್ಸ್ಗಳಾಗಿರುತ್ತೆ. ಇದೆಲ್ಲ ನಿಮಗೆ ಪ್ರೀಮಿಯಂ ಕ್ವಾಲಿಟಿ, ಪ್ರೊಪೋರ್ಷನ್ ಎಲ್ಲ ಕ್ಲೀನಾಗಿ 5 ಮೆಟಲ್ಸ್ ಹಾಕಿ ಯೂಸ್ ಮಾಡಿರೋ ಅಂಥದ್ದು. ಮಾಮೂಲಿ 100 ರೂಪಾಯಿಗೆಲ್ಲ ಸಿಗುತ್ತಲ್ಲ, ಆ ಥರದಂತ ಅಂದ್ಕೊಳ್ಳೇಬೇಡಿ. ಆ ಥರದ್ದು ಇದ್ದರೆ ನಮ್ಮ ಹತ್ರ ಕಾಂಟ್ಯಾಕ್ಟೇ ಮಾಡಿಬಿಡಿ. ಆ ಥರ ಪ್ರೈಸಲ್ಲಿ ನೀವು ಎಕ್ಸ್ಪೆಕ್ಟ್ ಮಾಡ್ತಾಯಿದ್ರೆ. ಇದೆಲ್ಲ ನಿಯರ್ಲಿ ನಿಮಗೆ ಒಂದು 350ಯಿಂದ ಅಪ್ ಟು ನಿಮಗೆ 500 ಒಳಗಡೆ ಇರೋಂಥದ್ದು. ದೊಡ್ಡ ರಿಂಗ್ಗಳೆಲ್ಲ ಬಂದು ನಿಮಗೆ ಒಂದು 550, 600 ರೇಂಜಲ್ಲಿ ಸಿಗ್ತಾ ಇರೋಂಥದ್ದು. ಇನ್ನು ಮೆನ್ಸ್ ಕಲೆಕ್ಷನ್ಸಲ್ಲಿ ನಾವು ಹೇಳೋದಾದರೆ ಅರವ್ರಿಗೆ ನಿಮಗೆ 450ಯಿಂದ ನಿಮಗೆ 600 ಒಳಗಡೆನೇ ಇರುತ್ತೆ. ಅದೆಲ್ಲ ಪ್ರೀಮಿಯಂ ಕ್ವಾಲಿಟಿ ಸ್ಟೋನ್ಸ್ಗಳಾಗಿರೋದ್ರಿಂದ ಸ್ವಲ್ಪ ಪ್ರೈಸು ಕೂಡ ಎಕ್ಸ್ಪೆನ್ಸಿವೇ ಇರುತ್ತೆ. ನೀವು ಮಾಮೂಲಿ ಒಂದು 150, 100 ರೂಪಾಯಿಗೆಲ್ಲ ಸಿಗೋಂಥ ರಿಂಗ್ ಅಂತೂ ಅಲ್ವೇ ಅಲ್ವಾ ಡೆಫಿನೆಟ್ಲಿ. ಆ ಥರ ಇದ್ದರೆ ನನಗೆ ಕಾಂಟ್ಯಾಕ್ಟೇ ಮಾಡಬೇಡಿ. ಇದೆಲ್ಲ ಪ್ರೀಮಿಯಂ ಕ್ವಾಲಿಟಿಲಿ ಬೇಕು ಅಂದರೆ ಡೆಫಿನೆಟ್ಲಿ ಕಾಲ್ ಮಾಡಿ ಅಥವಾ ಮೆಸೇಜ್ ಮಾಡಿ ನೀವು ಇನ್ಫಾರ್ಮ್ ಮಾಡಿಕೊಂಡು ತೊಗೋಬೋದು. ಇಲ್ಲ ಅಂತ ಹೇಳಿದರೆ ನೀವು ಶಾಪಿಗಾರ ವಿಸಿಟ್ ಮಾಡಿ, ಟಚ್ ಆ್ಯಂಡ್ ಫೀಲ್ ಮಾಡಿ. ಯೂಸ್ ಮಾಡಿರೋರಿಗಂತೂ ಡೆಫಿನೆಟ್ಲಿ ಇದ್ರ ರಿವ್ಯೂಸ್ ಗೊತ್ತೇ ಇರುತ್ತೆ, ಯಾವ ರೀತಿ ಬೆನಿಫಿಟ್ಸ್ ಇದೆ ಮತ್ತು ಯಾವ ರೀತಿ ಎಲ್ಲ ಯೂಸ್ ಆಗುತ್ತೆ ಅನ್ನೋದನ್ನು. ತುಂಬ ಜನ ಬಂದರು ಡೆಫಿನೆಟ್ಲಿ 6 ಇಲ್ಲ ಅಂತಂದ್ರು ಅರ್ಧದ ಡಜನ್ ತೊಗೊಂಡೋಗಿರೋರು ಹೌದು. ಎಲ್ಲರಿಗೂ thank you ಹೇಳ್ತಾ, ಈ ಒಂದು ಡಿಸೈನಲ್ಲಿ ನೋಡಿ ಮತ್ತೊಂದು ಸ್ವಲ್ಪ ಕಲೆಕ್ಷನ್ಸಲ್ಲಿ ಆ್ಯಡ್ ಮಾಡಿರೋಂಥದ್ದು. White, green, maroon, pearl ಬರೋದಿಲ್ಲ ಇದರಲ್ಲಿ, ಪರ್ಪಲ್ ಕಲರಲ್ಲಿ ಬರೋ ಅಂಥದ್ದು. ಸೊ ಈ ಥರದ ಕಲರ್ಸ್ ಕಾಂಬಿನೇಷನ್ ಮತ್ತು ಯೆಲ್ಲೋ ಕಲರು ಇದೆಲ್ಲ ಸ್ವಲ್ಪ ರಾಶಿಗೆ ಅನುಗುಣವಾಗಿ ಮಾಡಿಸಿರೋ ಅಂಥದ್ದು. ರಾಶಿಗೆ ಯಾರು ಬೇಕು ಅಂದರು ಹಾಕೋಬೋದು. ಬಟ್ ನಮ್ಗೆ ಟ್ರಸ್ಟ್ ಇಲ್ಲ, ನಾವು ಹಾಗೆ ಹಾಕೊಳ್ತೀವಿ ಅಂದರೂ ಕೂಡ ಹಾಕೊಳ್ಬೋದು, ಬಟ್ your choice. ಈ ಥರದ ಫಿಂಗರ್ ರಿಂಗ್ಸ್ ಅಂತೂ ಸೇಮ್ ಆ್ಯಸ್ ಗೋಲ್ಡೇ ಅನ್ಕೋಬೇಕು, ಅಷ್ಟು ಚೆನ್ನಾಗಿರುತ್ತೆ. ಯಾಕೆಂತ ಹೇಳಿದ್ರೆ ನಾವು ಪರ್ಸ್ನಲಿ ಯೂಸ್ ಮಾಡಿರೋದ್ರಿಂದ ಆಲ್ಮೋಸ್ಟ್ ನನ್ನ ಕಸ್ಟಮರ್ಸ್ಗಳು ಬಂದರೆ ಇದು ಗೋಲ್ಡ್ ಅಂತ ಕೇಳಿರೋದು ಉಂಟು. ಅಷ್ಟು ಚೆನ್ನಾಗಿರೋಂಥ ಒಂದು ಫಿನಿಶಿಂಗಲ್ಲಿ ಔಟ್ಲುಕ್ಕಲ್ಲಿ ಬರೋವಂಥ ಒಂದು ಫಿಂಗರ್ ರಿಂಗ್ಸ್ಗಳಾಗಿರುತ್ತೆ ಈ ಥರದ ಫಿಂಗರ್ ರಿಂಗ್ಸ್ಗಳು. ಎಸ್, ಇದು ಬಂದು ನಿಮಗೆ ಅದೇ ಇದರಲ್ಲಿ ನಿಮಗೆ ಕ್ವಾಂಟಿಟಿಲಿ ಸ್ವಲ್ಪ ಚೇಂಜ್ ಇರುತ್ತೆ. ಡಿಸೈನ್ಸ್ಗಳು ಲಿಟ್ರಲಿ ಸ್ವಲ್ಪ ಸ್ವಲ್ಪ ಚೇಂಜ್ ಇರೋ ಅಂಥ ಫಿಂಗರ್ ರಿಂಗ್ಸ್ಗಳೈತೆ. ನಿಮಗೆ ಬಲ್ಕಲ್ಲೇ ಇರುತ್ತೆ, ಯಾವ್ದು ನೋಡಿಕೊಂಡು ಆರಾಮಾಗಿ ಬುಕ್ ಮಾಡ್ಕೊಳ್ಳಿ. ನಿಧಾನವಾಗಿ ನೋಡಿ ಡಿಸೈನ್ಸ್ಗಳು. ನೀವು ಕೊನೆ ತನಕ ವಿಡಿಯೋ ನೋಡಲಿಲ್ಲ ಅಂತ ಹೇಳಿದ್ರೆ ಡಿಸೈನ್ಸ್ಗಳು ನಿಮಗೆ ಐಡೆಂಟಿಫೈ ಆಗೋದು ಕಷ್ಟ ಆಗಿರುತ್ತೆ. ಮತ್ತು ನಮ್ಮ ಕಡೆ ಫೋಟೋಸ್ ಇರೋದಿಲ್ಲ, ಮತ್ತು ನಾನು ಅದೇ ವಿಡಿಯೋನ ನಿಮಗೆ ಶೇರ್ ಮಾಡ್ತೀನಿ, ಮತ್ತು ಅದು ಕಂಟಿನ್ಯೂಸ್ ನೋಡಬೇಕಾಗುತ್ತೆ. ಸೊ ಅದ್ರ ಬದಲಾಗಿ ನೀವು ಮೊದಲನೇ ನೀವು ಕ್ಲೀನಾಗಿ ನೋಡಿಕೊಂಡು ನನಗೆ ಕಾಂಟ್ಯಾಕ್ಟ್ ಮಾಡಿದ್ರೆ ಬೆಸ್ಟ್ ಅಂದ್ಕೊಳ್ತೀನಿ. ಇದು ಬಂದು ನಿಮಗೆ ಸಿಂಗಲ್ ಸ್ಟೋನಲ್ಲಿ ಸ್ಟೋನ್ಗಳೆಲ್ಲ ಒಳಗಡೆ ಇರೋದ್ರಿಂದ ನಿಮಗೆ ಪ್ರೀಮಿಯಂ ಕ್ವಾಲಿಟಿ ಸ್ಟೋನ್ಸ್ ಹಾಕಿರೋದು ಲುಕಿಂಗ್ ವೈಸ್ ಅಷ್ಟೇ ಚೆನ್ನಾಗಿರೋ ಅಂಥ ಒಂದು ಫಿಂಗರ್ ರಿಂಗ್ಸ್ ಅಂತಲೇ ಹೇಳ್ಬೋದು. ಇದೆಲ್ಲ ಸಿಂಪಲ್ಲಾಗಿ ಇವತ್ತಿನ ವೀಡಿಯೋದೆಲ್ಲ ಆಲ್ಮೋಸ್ಟ್ ಗೋಲ್ಡ್ ಡಿಸೈನ್ ಅಂತಲೇ ಹೇಳ್ಬೋದು. ಸಖತ್ ಟ್ರೆಂಡಿಂಗಲ್ಲಿರೋ ಅಂತಹ ಒಂದು ಗೋಲ್ಡ್ ಲುಕ್ ಕೊಡುವಂತಹ ಒಂದು ಪ್ರೀಮಿಯಂ ಕ್ವಾಲಿಟಿಲಿ ಕಂಪ್ಲೀಟ್ 5 ಮೆಟಲ್ಸಲ್ಲಿರೋಂತಹ ಅನ್ಪಾಲಿಶ್ ಆಗಿರುತ್ತೆ. ಇದೆಲ್ಲ ಯಾವುದೇ ರೀತಿ ಬಣ್ಣ ಹಾಕಿರೋದಿಲ್ಲ. ಇದೆಲ್ಲ ಅನ್ಪಾಲಿಶ್ ಅಂತ ಯೂಸ್ ಮಾಡ್ತಾ ಯೂಸ್ ಮಾಡ್ತಾ ಶೈನಿಂಗ್ ಬರೋ ಅಂಥದ್ದು. ಇದ್ರ ಬಗ್ಗೆ ಯಾರಿಗೂ ಹೇಳಬೇಕು ಅವಶ್ಯಕತೆ ಇರೋದಿಲ್ಲ, ಆಲ್ಮೋಸ್ಟ್ ಎಲ್ಲರಿಗೂ ಗೊತ್ತೇ ಇರೋ ಅಂಥದ್ದು. ಪಂಚಲೋಹ ಅಂದರೆ ಏನು, ಯೂಸ್ ಮಾಡಿದ್ರೆ ಏನೆಲ್ಲ ಬೆನಿಫಿಟ್ಸ್ ಇರುತ್ತೆ ಅಂತ ಎಲ್ಲರಿಗೂ ಗೊತ್ತೇ ಇರುತ್ತೆ ಕಾಮನ್ ಆಗಿ. ಸೊ ಗೊತ್ತಿಲ್ಲ ಅಂದರೆ ಬೇಕಾದರೆ ಕಾಲ್ ಮಾಡಿ ತಿಳ್ಕೊಬೋದು ಯಾವ ರೀತಿ ಎಲ್ಲ ಬರುತ್ತೆ ಅಂತ ಹೇಳಿ. ಎಸ್, ಈ ಥರದ್ದು ಫಿಂಗರ್ ರಿಂಗ್ಸ್ಗಳು ಬೇಕು ಅಂತ ಹೇಳಿದರೆ ಪಲ್ಲವಿ ಫ್ಯಾಷನ್ ಜ್ಯುವೆಲ್ರಿನಾರು ಕಾಂಟ್ಯಾಕ್ಟ್ ಮಾಡ್ಬೋದು. ಇಲ್ಲ ಅಂತ ಹೇಳಿದರೆ ನಮ್ಮ ಪೇಜ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದ್ರಿಂದ ನಿಮ್ಗೆ ಯಾವುದೇ ರೀತಿ ಹಣ ತೊಗೊಳ್ಳೋದಿಲ್ಲ. ನಿಮಗೆ ಎವ್ರಿ ಡೇ ನಾನು ಏನೇ ಅಪ್ಡೇಟ್ ಮಾಡಿದ್ರು, ಯಾವುದೇ ವೀಡಿಯೋಸ್ ಹಾಕಿದ್ರು ನಿಮಗೆ ಬೇಗ ರೀಚ್ ಆಗ್ತಾ ಬರೋಂತಹ ಒಂದು ಪೇಜ್ ಅಂತಲೇ ಹೇಳ್ಬೋದು. ಅದಕ್ಕೋಸ್ಕರ ನಾವು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳುವಂಥದ್ದು. ಸೊ ಈ ಥರದ್ದು ಫಿಂಗರ್ ರಿಂಗ್ಸ್ಗಳನ್ನ ನಿಮಗೂ ನೋಡಿದ್ದೆಲ್ಲ ಸಿಂಪಲ್ಲಾಗಿ ಅಂದರೆ ಸಿಂಪಲ್, ತುಂಬ ಚೆನ್ನಾಗಿರುತ್ತೆ. ವೇರಿಂಗಲ್ಲಿ ಅಂತೂ ಔಟ್ಲುಕ್ಕಲ್ಲಿ ಅಂತೂ ತುಂಬ ಚೆನ್ನಾಗಿ ಒಂದು ಎಲ್ಲ ಔಟ್ಫಿಟ್ಗೆ, ಇಂಥದ್ದೇ ಔಟ್ಫಿಟ್ ಅಂತಲ್ಲ, ಡೈಲಿ ವೇರ್ಗೆ, ಒಕೇಶನಲ್ಲಿ ಎಲ್ಲದಕ್ಕೂ ಯೂಸ್ ಮಾಡೋ ಅಂಥ ಒಂದು ಫಿಂಗರ್ ರಿಂಗ್ಸ್ ಆಗಿರುತ್ತೆ. ಇನ್ನೂ ಯಾರೆಲ್ಲ ನನ್ನ ಪೇಜ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ಹೀಗೆ ಸಪೋರ್ಟ್ ಮಾಡ್ತಾಯಿರಿ ಅಂತ ಕೇಳ್ತಾ ಇವತ್ತಿನ ವಿಡಿಯೋ I hope ಎಲ್ರಿಗೂ ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ. ಇನ್ನೂ ಯಾರೆಲ್ಲ ನನ್ನ ಪೇಜ್ನ ಸಬ್ಸ್ಕ್ರೈಬ್ ಮಾಡಿ ಬೇಗ ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಂಡು ಈ ವಿಡಿಯೋ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಶೇರ್ ಮಾಡಿ ಹೀಗೆ ಸಪೋರ್ಟ್ ಮಾಡ್ತಾಯಿರಿ. ನಿಮ್ಮ ಸಪೋರ್ಟ್ ಸದಾ ಯಾವಾಗಲೂ ಹೀಗೆ ಇರಲಿ ಅಂತ ಕೇಳ್ತಾ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಿದ್ದೀನಿ. Thank you so much.
Take me back to California. I wanna go back to 2018. I wanna go back to when I was happy. So take me back to California, please. Take me back. Take me back to that time.
One good friend was in my life. California seems so far away from me, from me, from me. Made my first album. It came out the same day as Kanye's. I made